ಇಳಕಲ್ ನಗರದ S S K ಪತ್ತಿನ ಸಹಕಾರ ಸಂಘ ನಿಯಮಿತ ನಿರ್ದೇಶಕರ ಮಂಡಳಿಯ ಚುನಾವಣೆ ಎರಡು ಸಾವಿರ ಇಪ್ಪತ್ನಾಲ್ಕು ದಿನಾಂಕ ಇಪ್ಪತ್ತೊಂಬತ್ತು ಹನ್ನೆರಡು ಎರಡು ಸಾವಿರ ಇಪ್ಪತ್ನಾಲ್ಕು ರವಿವಾರರಂದು ನಡೆಯಲಿದ್ದು, ನಾನು ಬಾಬಣ್ಣಸಾ ಶ್ರೀಕಾಂತಸಾ ರಾಜೊಳ್ಳಿ ಸಾಮಾನ್ಯ ಕ್ಷೇತ್ರದಿಂದ ಅಭ್ಯರ್ಥಿಯಾಗಿ ಸ್ಪರ್ಧಿಸಿದ್ದು, ಅನುಕ್ರಮ ನಂಬರ್ ಐದು ನನ್ನ ಚಿಹ್ನೆ ಸಿಟಿಯಾಗಿದೆ. ಈಗಾಗಲೇ ಸಾಮಾಜಿಕ ಹಲವು ಕ್ಷೇತ್ರಗಳಲ್ಲಿ ಸೇವೆ ಸಲ್ಲಿಸುತ್ತಲೇ ಸಮಾಜ ಸೇವೆ ಮಾಡುತ್ತಾ ಬಂದಿರುತ್ತೇನೆ. ಪ್ರಾಮಾಣಿಕ ಸೇವೆ ಮತ್ತು ನಿಷ್ಠೆಯೇ ನನ್ನ ಗುರಿಯಾಗಿದ್ದು, ಹೀಗಾಗಿ ಸಹಕಾರ ಕ್ಷೇತ್ರದಲ್ಲಿ ಸೇವೆ ಮಾಡಬೇಕೆಂಬ ಹಂಬಲ ನನ್ನದು. ಸಿಟಿ ಗುರುತಿಗೆ ತಮ್ಮ ಅಮೂಲ್ಯವಾದ ಮತವನ್ನು ನೀಡಿ ಎಂದು ಸನ್ಮಾನ್ಯ ಗೌರವಾನ್ವಿತ ಷೇರುದಾರ ಬಾಂಧವರಿಗೆ ಸವಿನಯ ಪ್ರಾರ್ಥನೆ. ತಮ್ಮ ಸೇವೆ ಸಲ್ಲಿಸುವ ಅವಕಾಶ ಕಲ್ಪಿಸಿಕೊಡಬೇಕೆಂದು ಕೋರುತ್ತೇನೆ. ಮತದಾನ ದಿನಾಂಕ ಇಪ್ಪತ್ತೊಂಬತ್ತು ಹನ್ನೆರಡು ಎರಡು ಸಾವಿರ ಇಪ್ಪತ್ನಾಲ್ಕು ರವಿವಾರ ಬೆಳಗ್ಗೆ ಒಂಬತ್ತರಿಂದ ಸಾಯಂಕಾಲ ನಾಲ್ಕರವರೆಗೆ. ಮತದಾನ ಸ್ಥಳ ಎಸಿಒ ಕನ್ನಡ ಇಂಗ್ಲಿಷ್ ಮಾಧ್ಯಮ ಪೂರ್ವ ಪ್ರಾಥಮಿಕ ಮತ್ತು ಪ್ರೌಢಶಾಲೆ ಇಳಕಲ್. ತಪ್ಪದೇ ಮತದಾನ ಮಾಡಿ. ನಮಸ್ಕಾರ. ತಮ್ಮ ಸೇವಾಕಾಂಕ್ಷಿ ಬಾಬಣಸಾ ಶ್ರೀಕಾಂತಸಾ ರಾಜೊಳ್ಳಿ.